ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಕಳೆದ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಕೆಲವೊಂದು ಘಟನೆಗಳ ಬಗ್ಗೆ ವಿವರಿಸ್ತಾ ಇರಬೇಕಾದ್ರೆ ಎದೆ ಚುರ್ರು ಅನ್ನೋದು. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅಪ್ರಾಪ್ತ ಜನರ ಮದುವೆ ಆಗ್ತಾ ಇರುವಂಥದ್ದು, ಅಥವಾ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಗಂಡ ಹೆಂಡತಿಯನ್ನು ಅಥವಾ ಹೆಂಡತಿ ಗಂಡನನ್ನು ಕೊನೆ ಉಸಿರನ್ನ ಎಳೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ, ನಮ್ಮ ರಾಜ್ಯದ ಸುದ್ದಿಯನ್ನೇ ನಾವು ವರದಿ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಅದರಲ್ಲೂ ತಿಂಗಳಿಗೊಂದು, ಆ, ಎರಡು ತಿಂಗಳಿಗೊಂದು ಈ ರೀತಿಯಾದಂಥ ವರದಿ ಬರ್ತಾ ಇಲ್ಲ. ಆದ್ರೆ ವಾರದಲ್ಲಿಯೇ ಮೂರ್ನಾಲ್ಕು ವರದಿಗಳು ಈ ರೀತಿಯಾಗಿ ಬರ್ತಾ ಇದ್ದಾವೆ. ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯ ಸಾಗ್ತಾ ಇದೆ ಎಂಬುದು ಈ ಒಂದು ಪ್ರಕರಣಗಳನ್ನು ನೋಡಿದಾಗ ಅರ್ಥ ಆಗುತ್ತೆ. ಸ್ನೇಹಿತರೆ, ನಿಮಗೆ ಒಂದು ಫೋಟೋನ ತೋರಿಸ್ತೀನಿ, ಆ ಒಂದು ಫೋಟೋನ ಗಮನಿಸಿ. ಸೊ ಈ ಯುವತಿಯ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಹುಟ್ಟುತ್ತೆ ಎಂಬುದು ನೀವೇ ಭಾವಿಸಿಕೊಳ್ಳಿ. ನೋಡೋದಕ್ಕೆ ತುಂಬಾ ಮುದ್ದಾಗಿದ್ದಾಳೆ, ಚಂದವಾಗಿ ಇದ್ದಾಳೆ. ಈ ಒಂದು ಯುವತಿಯನ್ನ ನೋಡಿದ್ರೆ ಎಂತಹ ಶ್ರೀಮಂತರ ಮಗಳಿರ್ಬೋದಪ್ಪ, ಅಷ್ಟೊಂದು ಅದೃಷ್ಟವಾಗಿದ್ದಾಳೆ. ಇವಳನ್ನ ಮಾಡಿಕೊಂಡ ಗಂಡ ಎಂತಹ ಅದ್ಭುತವಾದಂತಹ ವ್ಯಕ್ತಿ, ಅಥವಾ ಇವಳನ್ನ ಮಾಡಿಕೊಂಡು ಇವಳ ಜೊತೆ ಸಂಸಾರ ಮಾಡುವಂತಹ ಗಂಡ ಪುಣ್ಯ ಮಾಡಿದ್ದಾನೆ ಅಂತ ಅಂದುಕೊಳ್ಳುವ ರೀತಿಗೆ ಈ ಯುವತಿಯ ಮುಖ ಸೌಂದರ್ಯ ತುಂಬಿಕೊಂಡಿದೆ. ಆದ್ರೆ ಮುಖ ಸೌಂದರ್ಯ ಇದ್ರೆ ಸಾಲೋದಿಲ್ಲ, ಬದುಕು ಕೂಡ ತುಂಬಾ ಸುಂದರವಾಗಿ ಇರಬೇಕಲ್ಲ. ಆದ್ರೆ ದುರಾದೃಷ್ಟ, ಈ ಯಾವತ್ತೋ ಒಂದು ಮಾಡಿರುವಂತಹ ತಪ್ಪು ಅಥವಾ ಯಾವತ್ತೋ ಮಾಡಿರುವಂತಹ ಪ್ರೀತಿ ಕೊನೆಗೆ ಮುಳ್ಳಾಗುತ್ತೆ ಅಂತ ಅರ್ಥ ಆಗಿದ್ದೆ ಇವಳಿಂದ ಅಥವಾ ಇವಳ ಪ್ರಕರಣದಿಂದಾನೆ ಅಂತ ಅನ್ಸುತ್ತೆ. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಇವಳು ಮದುವೆಗಿಂತ ಮುಂಚೆ ಒಬ್ಬನನ್ನ ಪ್ರೀತಿ ಮಾಡ್ತಾ ಇರ್ತಾಳೆ, ಸಂಬಂಧಿಯನ್ನ ಪ್ರೀತಿ ಮಾಡಿರ್ತಾಳೆ. ಆದ್ರೆ ಮನೆಯವರು ಬೇರೆ ಒಬ್ಬ ಹುಡುಗನನ್ನ ನೋಡಿ ಮದುವೆ ಮಾಡಿಕೊಡ್ತಾರೆ. ಅದೆಲ್ಲವೂ ಕೂಡ ಆದ ಬಳಿಕ ಮದುವೆ ಆದ ನಂತರ ಅಲ್ಲಿಗೆ ಒಂದು ಅಧ್ಯಾಯ ಮುಗೀತು ಅಂತ ಸುಮ್ಮನೆ ಇರೋದಿಲ್ಲ ನೋಡಿ. ಮದುವೆ ಆದ ಬಳಿಕವೂ ಕೂಡ ಕಳ್ಳ ಚಕ್ಕಂದವನ್ನ ಪ್ರಾರಂಭಿಸಿರ್ತಾಳೆ. ಕಳ್ಳ ಚಕ್ಕಂದ ಅಥವಾ ಕಳ್ಳ ಕಾಮ ಇವಳನ್ನ ಕೊನೆಗೆ ಇವಳ ಉಸಿರನ್ನ ನಿಲ್ಲಿಸುವ ಮಟ್ಟಕ್ಕೆ ಬೆಳೆದು ನಿಂತು ಬಿಡುತ್ತೆ. ಸೊ ಏನಿದು ಪ್ರಕರಣ, ಎಲ್ಲಿ ನಡೆದಿರ್ತಕ್ಕಂತಹ ಪ್ರಕರಣ ಇದು? ಸೊ ಈ ಪ್ರಕರಣದ ಹಿನ್ನೆಲೆ ಏನು? ಈ ಪ್ರಕರಣದಲ್ಲಿ ನಿಜಕ್ಕೂ ಅಲ್ಲಿ ನಡೆದಿದ್ದಾದ್ರೂ ಏನು? ಇವಳ ಕೊನೆ ಉಸಿರನ್ನ ನಿಲ್ಲಿಸಿರ್ತಕ್ಕಂತಹ ಕದೀಮ ಸಿಕ್ಕಿ ಬಿದ್ದಿದ್ದಾದ್ರೂ ಹೇಗೆ? ಸೊ ಈ ಒಂದು ಪ್ರಕರಣವನ್ನ ನೋಡ್ತಾ ಹೋಗೋಣ. ಸೊ ನೀವೇನಾದ್ರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ದುಬೈನಲ್ಲಿ ಗಂಡನಿಗೆ ಕೆಲಸ, ಮುದ್ದಾದ ಮಗು, ಸುಖ ಸಂಸಾರ ಇಷ್ಟು ಸಾಕಾಗಿತ್ತು ಬದುಕಿಗೆ. ಆದ್ರೆ ಇದ್ಯಾವುದೂ ಬೇಡ ಎಂದು ಹಳೆ ಪ್ರೇಮಿ ತೆಕ್ಕೆಗೆ ಬಿದ್ದಾಕಿ ಮಸನವನ್ನ ಸೇರಿದ್ದಾಳೆ. ತಾಯಿ ಮನೆಗೆ ಬಂದು ಮಗು ಬಿಟ್ಟು ಪ್ರಿಯಕರನ ಜೊತೆ ಹೋದವಳು ಲಾಡ್ಜ್ನಲ್ಲಿ ಭೀಕರವಾಗಿ ಕೊನೆ ಉಸಿರನ್ನ ಎಳೆದಿದ್ದಾಳೆ. ಪ್ರಿಯಕರ ವಿವಾಹಿತೆಯನ್ನು ಲಾಡ್ಜ್ಗೆ ಕರೆತಂದು ಬಾಯಿಯಲ್ಲಿ ಜಿಲಿಟಿನ್ ಕಡ್ಡಿ ಇಟ್ಟು ಸ್ಫೋಟಿಸಿ ಬರ್ಬರವಾಗಿ ಇವಳ ಉಸಿರನ್ನ ನಿಲ್ಲಿಸುವಂತಹ ಕೆಲಸವನ್ನ ಮಾಡಿದ್ದಾನೆ. ಸೊ ನೋಡಿ, ಈ ಯುವಕನ ಮನಸ್ಥಿತಿ ಎಷ್ಟು ಕೆಟ್ಟದ್ದಾಗಿ ಇರಬಹುದು, ನೀವೇ ಯೋಚನೆ ಮಾಡಿ. ಒಬ್ಬಳ ಮದುವೆ ಆಗಿರ್ತಕ್ಕಂಥ ಯುವತಿಯನ್ನ ಲಾಡ್ಜ್ಗೆ ಕರೆದುಕೊಂಡು ಹೋಗಿ ಅವಳ ಜೊತೆ ಇದ್ದು ಅವಳ ಜೊತೆ ಸುತ್ತಾಡಿ ಕೊನೆಗೆ ಅವಳನ್ನೇ ಜಿಲೆಟಿನ್ ಕಡ್ಡಿ ಇಟ್ಟು ಸ್ಫೋಟಿಸಿ ಅವಳ ಕೊನೆ ಉಸಿರು ನಿಲ್ಲಿಸೋದಿದೆಯಲ್ಲ, ಎಂತಹ ಕೆಟ್ಟ ಮನಸ್ಥಿತಿ ಆ ವ್ಯಕ್ತಿಗೆ ಇರಬಹುದು. ಸೊ ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ಅಂದಹಾಗೆ ಈ ಒಂದು ಘಟನೆ ನಡೆದಿರ್ತಕ್ಕಂತಹದ್ದು ಮೈಸೂರಿನ ಸಾಲಿಗ್ರಾಮ ತಾಲೂಕಿನ ಬೇರೆ ಗ್ರಾಮದಲ್ಲಿರುವ ಲಾಡ್ಜ್ನಲ್ಲಿ ನಡೆದಿರ್ತಕ್ಕಂತಹದ್ದು. ಗೆರಸನಹಳ್ಳಿ ಗ್ರಾಮದ ರಕ್ಷಿತಾ ಎಂಬಾಕೆಯನ್ನ ಪ್ರಿಯಕರ ಬಿಳಿಕೆರೆ ಗ್ರಾಮದ ಸಿದ್ದರಾಜು ಎಂಬಾತ ಇವಳ ಕೊನೆ ಉಸಿರನ್ನ ನಿಲ್ಲಿಸಿರ್ತಕ್ಕಂತಹದ್ದು. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಗೆರಸನಹಳ್ಳಿಯ ನಿವಾಸಿ ಇಪ್ಪತ್ತು ವರ್ಷದ ರಕ್ಷಿತಾ ಕೇರಳದ ಸುಭಾಷ್ ಎಂಬಾತನೊಂದಿಗೆ ವಿವಾಹವಾಗಿದ್ದಳು. ಈ ದಂಪತಿಗೆ ಎರಡು ವರ್ಷದ ಮುದ್ದಾದ ಮಗು ಕೂಡ ಇದೆ. ಆದರೆ ಈಕೆ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಸಿದ್ದರಾಜು ಜೊತೆಗೆ ಮದುವೆಗೂ ಮುನ್ನ ಈ ಸಿದ್ದರಾಜು ಮೃತ ರಕ್ಷಿತಾಳನ್ನ ಮದುವೆಯಾಗಬೇಕೆಂದು ಕೊಂಡಿದ್ದನಂತೆ. ಆದರೆ ಮನೆಯವರು ಕೇರಳದ ಯುವಕನ ಜೊತೆ ಇವಳನ್ನ ಮದುವೆ ಕೂಡ ಮಾಡ್ತಾರೆ. ಇನ್ನು ಮದುವೆಯಾದ ಬಳಿಕವೂ ಕೂಡ ಈ ಪ್ರೇಮಾಂಕುರದಲ್ಲಿ ಇರುವಂಥ ಈ ಇಬ್ಬರು ಕೂಡ ಆ ಒಂದು ಪ್ರೇಮವನ್ನ, ಆ ಒಂದು ಕಾಮವನ್ನ ಮುಂದುವರಿಸ್ತಾನೆ ಇರ್ತಾರೆ. ಕೇರಳದಿಂದ ತವರು ಮನೆಗೆ ಬಂದ ರಕ್ಷಿತಾ ಪ್ರಿಯಕರ ಸಿದ್ದರಾಜು ಜೊತೆ ಸುತ್ತಾಟವನ್ನ ನಡೆಸಿರ್ತಾಳೆ. ಅದರಂತೆ ಕಳೆದ ಶುಕ್ರವಾರ ಮಗುವನ್ನ ಬಿಟ್ಟು ಕೇರಳದಲ್ಲಿ ಅತ್ತೆಗೆ ಹುಷಾರಿಲ್ಲ ಎಂದು ಸುಳ್ಳು ಹೇಳಿ ಮನೆಯಿಂದ ಹೋಗಿರ್ತಾಳೆ. ಬಳಿಕ ಪ್ರಿಯಕರ ಸಿದ್ದರಾಜು ಜೊತೆ ಕೆ ಆರ್ ನಗರದ ಕಪ್ಪಡಿ ಕ್ಷೇತ್ರದ ದೇವಸ್ಥಾನಕ್ಕೂ ಕೂಡ ಹೋಗಿರ್ತಾರೆ. ಬಳಿಕ ಸಾಲಿಗ್ರಾಮ ತಾಲೂಕಿನ ಬೇರೆ ಗ್ರಾಮದಲ್ಲಿರುವ S G R bar and ರೆಸ್ಟೋರೆಂಟ್ನಲ್ಲಿ room ಕೂಡ ಪಡೆದುಕೊಂಡು ಉಳಿದುಕೊಂಡಿರ್ತಾರೆ. ಬಳಿಕ ನಡೆದಿದ್ದು ಮಾತ್ರ ಘೋರ ಕಗ್ಗೋಲೆ ಅಂತಾನೆ ಹೇಳ್ಬಹುದು. ಲಾಡ್ಜ್ನಲ್ಲಿ ಇದ್ದ ಇಬ್ಬರ ನಡುವೆ ಗಲಾಟೆ ಕೂಡ ಆಗುತ್ತೆ. ಸಿದ್ದರಾಜು ಮೊದಲೇ ಪ್ಲಾನ್ ಕೂಡ ಮಾಡಿಕೊಂಡ ಹಾಗೆ ಕಾಣಿಸುತ್ತೆ. ಜಿಲೆಟಿನ್ ಕಡ್ಡಿಯನ್ನ ಬಾಯಿಗೆ ಇಟ್ಟು ಸ್ಫೋಟ ಮಾಡಿಸಿದ್ದಾನೆ. ಪರಿಣಾಮ ಸ್ಫೋಟದ ತೀವ್ರತೆಗೆ ರಕ್ಷಿತಾಳ ಮುಖ ಛಿದ್ರ ಛಿದ್ರವಾಗಿರುತ್ತೆ. ladge ಸಿಬ್ಬಂದಿ ಬಂದು ನೋಡಿದಾಗ ಘಟನೆ ಬೆಳಕಿಗೆ ಬಂದಿದೆ. ಬಳಿಕ ಮೊಬೈಲ್ ಬ್ಲಾಸ್ಟ್ ಎಂದು ಕತೆ ಕಟ್ಟಿದ್ದಾನೆ. ಇನ್ನು ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಕೂಡ ಬರ್ತಾರೆ, ವಿಚಾರಣೆಯನ್ನು ಕೂಡ ಮಾಡ್ತಾರೆ. ವಿಚಾರಣೆಯ ಬಳಿಕ ರಹಸ್ಯ ಬೆಳಕಿಗೆ ಬಂದಿರತಕ್ಕಂತಹದ್ದು. ಇನ್ನು ಈ ರಕ್ಷಿತಾ ಸಿದ್ದರಾಜು ಜೊತೆ ಸಂಬಂಧ ಮುಂದುವರಿಸಿದ್ದ ವಿಚಾರ ಮನೆಯವ್ರಿಗೂ ಕೂಡ ಗೊತ್ತಿಲ್ಲವಂತೆ. ಕಳ್ಳ ಆಟವನ್ನ ಈ ವ್ಯಕ್ತಿಗಳು ಇಬ್ಬರು ಕೂಡ ಆಡ್ತಾ ಇದ್ರು. ಸದ್ಯ ಈ ಸಂಬಂಧ ಸಾಲಿಗ್ರಾಮ ಪೊಲೀಸರು ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡು ಆರೋಪಿ ಸಿದ್ದರಾಜನ್ನು ಬಂಧಿಸಿ ವಿಚಾರಣೆಗೆ ಕೂಡ ಒಳಪಡಿಸಿದ್ದಾರೆ. ವಿಚಾರಣೆಯ ನಂತರವಷ್ಟೇ ರಕ್ಷಿತಾ ಕೊನೆ ಉಸಿರು ಎಳೆದಿರುವ ನಿಖರ ಕಾರಣ ತಿಳಿದು ಬರಲಿದೆ. ಇದೆಲ್ಲ ಏನೇ ಇರಲಿ, ಮದುವೆಯಾಗಿ ಪತಿ ಮಕ್ಕಳ ಜೊತೆ ಆರಾಮಾಗಿ ಇರಬೇಕಾದ ರಕ್ಷಿತಾ ಮಾಜಿ ಪ್ರಿಯಕರನ ಜೊತೆ ಹೋಗಿ ಕೊನೆಗೂ ತನ್ನ ಕೊನೆ ಉಸಿರನ್ನ ಎಳೆದಿರ್ತಕ್ಕಂತಹದ್ದು, ದುರಂತದಲ್ಲಿ ಅವಳ ಜೀವನವನ್ನ ಕೊನೆ ಮಾಡಿಕೊಂಡಿರ್ತಕ್ಕಂತಹದ್ದು. ಸೊ ಇದು ಯಾರೋ ಎಣೆದ ಬಲಿಗೆ ಬಿದ್ದಿರುವಂತಹದ್ದಲ್ಲ, ತಾನೇ ತನ್ನ ಬಲಿಯನ್ನ ಎಳೆದುಕೊಂಡು ಈ ಯುವತಿ ಕೊನೆ ಉಸಿರನ್ನ ಎಳೆದಿರ್ತಕ್ಕಂತಹದ್ದು. ಸೊ ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಸಾಕಷ್ಟು ಜನರಿಗೆ ಮದುವೆ ಆಗೋದಕ್ಕೆ ಹುಡುಗ ಸಿಗ್ತಿಲ್ಲ, ಅದೇ ರೀತಿ ಹುಡುಗಿ ಕೂಡ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ನೌಕರಿಯಲ್ಲಿರುವಂತಹ ಹುಡುಗ ಸಿಕ್ಕಿರ್ತಾನೆ, ಮದುವೆ ಆಗಿರುತ್ತೆ, ಒಂದು ಮಗು ಕೂಡ ಇರುತ್ತೆ, ಚಂದವಾದ ಸಂಸಾರವನ್ನ ಮಾಡಬೇಕಾಗಿರುತ್ತೆ. ಆದರೆ ಯಾವುದೋ ಒಂದು ಹಳೆಯ ಕಥೆಯನ್ನ ಬೆನ್ನತ್ತಿ ಅಥವಾ ಯಾವುದೋ ಒಂದು ಹಳೆಯ ಪ್ರೇಮಿಯ ಬೆನ್ನತ್ತಿ ಕೊನೆಗೂ ಇಂತಹ ಪರಿಸ್ಥಿತಿಯನ್ನ ತಂದು ಕೊಡ್ತಾರಲ್ಲ, ಇಂತಹ ಯುವತಿಯರಿಗೆ ಏನು ಹೇಳೋದು? ಇವತ್ತು ಇತ್ತೀಚೆಗೆ ಇಂತಹ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಯಾವ ಕಾರಣಕ್ಕಾಗಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಅಷ್ಟೇ ಚಿತ್ರದುರ್ಗದಲ್ಲಿಯೂ ಕೂಡ ಇಂತಹದ್ದೇ ಒಂದು ಪ್ರಕರಣ, ಈಗ ಮೈಸೂರಿನಲ್ಲಿ ಇಂತಹದ್ದೇ ಒಂದು ಪ್ರಕರಣ. ಆಗಾಗ ನಮ್ಮ ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಸದ್ದು ಮಾಡ್ತಾನೇ ಇದ್ದಾವೆ. ಪ್ರಿಯಕರನ ಕೊನೆ ಉಸಿರು ಎಳೆದಿರ್ತಕ್ಕಂಥದ್ದು, ಗಂಡನ ಕೊನೆ ಉಸಿರು ಎಳಿಸಿರ್ತಕ್ಕಂಥದ್ದು, ಅದೇ ರೀತಿಯಾಗಿ ಹೆಂಡತಿಯ ಕೊನೆ ಉಸಿರು, ಅದೇ ರೀತಿಯಾಗಿ ಹೆಂಡತಿಯನ್ನ ಮುಗಿಸಿರ್ತಕ್ಕಂಥ ವಿಚಾರ, ಈ ರೀತಿಯಾಗಿ ಸಾಕಷ್ಟು ಒಂದಲ್ಲ ಒಂದು ರೀತಿಯ ಪ್ರಕರಣಗಳು ಈಗ ರಾಜ್ಯದಲ್ಲಿ ತಲೆ ಎತ್ತುತ್ತಾ ಇದ್ದಾವೆ. ಸೊ ಇಂತಹ ಬೆಳವಣಿಗೆ ಏನು ಕಾರಣ ಇರಬಹುದು ಎಂಬುದೇ ಯಾರಿಗೂ ಕೂಡ ದೋಚದಂತಾಗಿದ್ದಾಗಿದೆ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಯುವತಿಯ ಬಗ್ಗೆ ಅಥವಾ ಈ ಒಂದು ಮೂರ್ಖ ಯುವಕನ ಬಗ್ಗೆ ನಿಮ್ಗೆ ಅನ್ಸುತ್ತೆ ವಿಶೇಷವಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.